ಆರಾರಿರು ಆರಾರಿರು ಮಲಗಮ್ಮ ಕಂದ, ಆರಾರಿರು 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 ಮಲಗಮ್ಮ ಕಂದ ಆರಾರಿರು. ಲಾ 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 ಲಾ.
ಲಕ್ಷ್ಮಿ, ಲಕ್ಷ್ಮಿ.
ಹೇಳ್ರಿ.
ಸರಿ, ನಾನು ಫ್ಯಾಕ್ಟ್ರಿಗೆ ಹೋಗಿ ಬರ್ತೀನಿ. ಅಲ್ಲ, ಎಷ್ಟು ಚಂದ ಹಾಡಿ ಮಲಗಿಸತ್ತಿಲ್ಲ ಮಕ್ಕಳನ್ನ. ಎಷ್ಟು ದಿನ ಅಂತ ಇಲ್ಲೇ ಇರೋದು ಲಕ್ಷ್ಮಿ, ಮನೆಗೆ ಹೊರಟೋಗ್ಬಿಡೋಣ.
ಅದೇಗ್ರಿ ಮಾತಾಡ್ತೀರಾ? ಮನೆಗೆ ಹೇಗ್ರಿ ಹೋಗಕ್ಕಾಗತ್ತೆ? ಅಲ್ಲ, ಒಂದು ಮಾತು ಅತ್ತೆ ಮಾವ ಆಗ್ಲಿ ಯಾರೂ ಕರೆಯಕ್ ಬಂದಿಲ್ಲ. ಮನೆಗೆ ಹೋಗೋಣ ಅಂತಂದ್ರೆ ಅದೇಗ್ರಿ ಹೋಗ್ತೀರಾ? ನನಗಂತೂ ಮನೆಗೆ ಹೋಗೋಕ್ಕೆ ಒಂಚೂರು ಇಷ್ಟ ಅಲ್ಲ ರೀ. ರೀ, ನಿಮ್ಮ ಮುಂದೆ ಒಂದು ವಿಷಯ ಹೇಳಬೇಕು ನಾನು.
ಏನು ಲಕ್ಷ್ಮಿ ಅದು?
ರೀ, ಈಗ ಒಂದು ವಾರದಿಂದ ನಂಗೆ ಸೀತಾ ಫೋನ್ ಮಾಡಿದ್ಲು ರೀ. ಏನಂತ ಇದ್ಲು ಗೊತ್ತಾ? ನಂದು ಏನೂ ತಪ್ಪಿಲ್ಲ ಇದರಲ್ಲಿ, ಬೇರೆದವ್ರು ತಪ್ಪಿದೆ, ಬೇರೆದವರೆಲ್ಲ ಸ್ಯಾಮ್ ಮೇಲಿದ್ದಾರೆ, ನಂದೇನು ತಪ್ಪಿಲ್ಲ ಇದರಲ್ಲಿ ಅಂತ ಇದ್ರು. ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು, ಅದನ್ನ ನಂಗೆ ಹೇಳೋಕ್ಕೆ ಆಗಿಲ್ಲ, ಮರ್ತೇ ಬಿಟ್ಟಿದ್ದೀನಿ ನಾನು. ಅಲ್ಲ, ಏನಿದು ಅಂತೀನಿ.
ನೋಡು ಲಕ್ಷ್ಮಿ, ಸೀತನ ಬಗ್ಗೆ ನೀನು ಅವಳ ಮಾತನ್ನು ನಂಬಕ್ಕೆ ಹೋಗ್ಬೇಡ. ಅವಳು ದೊಡ್ಡ ಕುತಂತ್ರಿ ಅದಾಳ. ಅವಳ ಬಗ್ಗೆ ನಿಂಗೆ ಕಿಂಚಿತ್ತೂ ಗೊತ್ತೂ ಇಲ್ಲ, ನೀನು ಅವಳ ಬಗ್ಗೆ ಗೊತ್ತಾಗೋದು ಇಲ್ಲ. ಅಷ್ಟೊಂದು ಮೈಂಡ್ ಪ್ಲ್ಯಾನರ್ ಅದಾಳ ಅವಳು. ಅವಳ ಬಗ್ಗೆ ನೀನು ಇದನ್ನು ಮಾಡಿಸ್ಕೋಕೆ ಹೋಗ್ಬೇಡ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಸರಿ, ನೀನು ಮಕ್ಕಳು ನೋಡ್ಕೊ. ಎಷ್ಟು ಚೆನ್ನಾಗಿ ಮಲಗಿಸ್ತಾ ಇದ್ದೆ, ನಾನೇ ಮಾತಾಡ್ತೀನಿ. ಸರಿ ಆಯಿತು, ನೀನು ಮಲಗಿಸು, ನೀನು ಮಕ್ಕೊಂಬಿಡು. ನಾನು ಇದಕ್ಕೆ ಹೋಗ್ತೀನಿ ಫ್ಯಾಕ್ಟ್ರಿ.
ರೀ, ನಾನು ಇನ್ನು ಡ್ಯೂಟಿಗೆ ಜಾಯ್ನ್ ಆಗ್ಬೇಕು ಅನ್ನತ್ತೀನಿ, ಏನಂತೀರಾ? ಡ್ಯೂಟಿಗೆ ಹೋಗ್ಬೇಕ್ರಿ. ಮನೇಲಿ ಕುಂತು ಸುಳ್ಳು ಅವ್ರದ್ದು ಇವ್ರದ್ದು ಮಾತಾಡ್ಕೊಂತ ಕುಂದ್ರ ಬರ್ಲಿ, ನನ್ನ ಕೆಲಸನ ಮಾಡ್ಕೊಂಡ್ರೆ ಒಳ್ಳೇದಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ ರೀ, ಪ್ಲೀಸ್ ರೀ ಹೋಗ್ಲಾ? ಅಲ್ಲ, ಎಷ್ಟೊಂದು ಅಂತ ಮಲ್ಕೊಳ್ಳೋದು ನಾನು, ಸುಸ್ತಾಗ್ಬಿಡುತ್ತೆ. ಏನು ಮನೆ ಕೆಲಸ ಎಲ್ಲ ನಾನೇನು ಮಾಡಲ್ಲ, ಎಲ್ಲ ಅಮ್ಮ ಅಮ್ಮ ಮಾಡ್ತಾರಲ್ಲ ರಂಗಮ್ಮ. ಅದಕ್ಕೆ ನಾನು ಡ್ಯೂಟಿಗೆ ಹೋಗ್ಬೇಕನ್ನತ್ತಮ್ಮ, ಏನು ಮಾಡಲಿ?
ಇಷ್ಟು ಜಲ್ದಿ ಕೆಲ್ಸಕ್ಕೆ ಹೋಗೋದು ಬೇಡ ನಾನು. ಅಲ್ಲ, ಎರಡು ಮಕ್ಳು ಅದಾವ ಸಣ್ಣ ಸಣ್ಣ, ಅಳೋದು ಕರೆದು ಮಾಡ್ತಾವ, ಅವನ್ನೆಲ್ಲ ಕರ್ಕೊಂಡು ಟೆನ್ಷನ್ನ ಬೇಡ. ಅಲ್ಲೆಲ್ಲ ಮೊದ್ಲು ನಿನ್ನ ಮೇಲೆ ಜಿದ್ದಿ ಸಾಧಿಸೋರೇ ಭಾಳ ಅದಾರ. ಅದಕ್ಕೆ ಹೇಳ್ತಾ ಇರೋದು ಲಕ್ಷ್ಮಿ, ತಿಳ್ಕೊ. ಸರಿ ಆಯಿತು, ನಾನು ಹೋಗಿ ಬರ್ತೀನಿ. ಎಳೆ ಆಕೈತಿ, ಸಾಯಂಕಾಲ ಬಂದಮೇಲೆ ಮಾತಾಡೋಣ, ಸರಿನಾ?
ಹಾಂ ರೀ, ಹುಷಾರಾಗಿ ಹೋಗಿ ಬನ್ನಿ. ಆದರೂ ಒಂದು ಸಲ ಆಫೀಸ್ದಾಗ ಕುತ್ಕೊಂಡು ಯೋಚನೆ ಮಾಡಿರಿ, ನಾನು ಕೆಲ್ಸಕ್ಕೆ ಹೋಗಬೇಕು ಅನ್ನೋದನ್ನ.
ಹಾಂ ಸರಿ ಆಯಿತು ಲಕ್ಷ್ಮಿ, ಬರಲಾ?
ಸರಿ ರೀ.
ಶಾಂತವ, ಶಾಂತವ.
ಓ ಬರ್ರಿ. ಯಾರು ನೀವು ಗೊತ್ತಾಗ್ಲಿಲ್ಲ.
ನಾನವ ವಿಮ್ಲವ. ಅಲ್ಲೇ ಇದ್ನಲ್ಲ ನಿಮ್ಮ ಏರಿಯಾದಾಗ ವಿಮ್ಲವ. ನಿನ್ನ ಮಗನಿಗೆ ಹಿಂಗೆ ಗೊತ್ತಾಗೈತಂತ ಆತ, ಅದಕ್ಕೆ ನಾನು ಊರಿಗೆ ಬಂದಿದ್ದೆಲ್ಲ ನೋಡಿ ಹೋದ್ರಾಯ್ತಂತ ಬಂದೆ. ಹೆಂಗದ ಮಗ, ಆರಾಮದಾನ?
ಓ ವಿಮಲ ಅಕ್ಕಾರ, ಬರ್ರಿ ಬರ್ರಿ ಕುಂದ್ರಿ.
ಯಾಕವ ಶಾಂತವ, ಮಕ್ಕ ಇಡೀ ಬಿಟ್ಕೊಂಡದಿ, ಸಪ್ಪಗದಿಯಲ್ಲ, ಮಗ ಆರಾಮದಾನೋ ಇಲ್ಲ? ಎಲ್ಲರೂ ಅಕ್ಕ ತಂಗಿ ಹಾಕು ಹಾಕು ಅನ್ನೋದಕ್ಕೆ ಹಾಕ್ತಾಯಿದ್ದೀನಿ. ತಾಯ್ಲ ತಬ್ಲಿ ಒಳಗೆ ಸ್ವಲ್ಪ ಜಾಸ್ತಿ ಕ್ಯೂರಿಯಾಸಿಟಿ ಇರೋ ಥರ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಟೈಮ್ ಸಿಗ್ತಾಯಿಲ್ಲ. ಒಂದು ದಿನಕ್ಕೆ ಒಂದು ವೀಡಿಯೋ ಮಾಡೋಕ್ಕಷ್ಟೇ ಟೈಮ್ ಸಿಗ್ತಾಯಿದೆ. ಅದನ್ನು ಐಡಿಯಾಗಳು ಹುಡುಕ್ಬೇಕು, ಇದು ನೀವು ಇವತ್ತು ಯಾವ ರೀತಿ ಮಾಡಬೇಕು, ಅದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ರೆಡಿ ಮಾಡ್ಕೋಬೇಕು, ಎಲ್ಲ ಟೈಮ್ ಆಗ್ತಾಯಿದೆ. ಮಾಡಿ ಮಾಡಿ ಕಣ್ಣು ಉರಿ. ಈಗ ಇದನ್ನು ರಾತ್ರಿ 11 ಗಂಟೆಲಿ ಕೂತು ಮಾಡ್ತಾಯಿದ್ದೀನಿ. ಆದರೂ ನಿದ್ದೆ ಎಳಿತಾ ಇದೆ. ಜೋರು ಮಾತಾಡಿದ್ರೆ ಎಲ್ಲರಿಗೂ ಸೌಂಡ್ ಕೇಳ್ತೈತಿ. ಹಾಗಾಗಿ ನಿಮಗೋಸ್ಕರ ಇವತ್ತೊಂದು ಚಿಕ್ಕ ಅಕ್ಕ ತಂಗಿ ಎಪಿಸೋಡ್ನ ಹಾಕ್ಬೇಕು ಅಂದ್ಕೊಂಡೇನಿ. ಪ್ಲೀಸ್ ಎಲ್ಲರೂ ನೋಡಿರಿ. ಎಲ್ಲರೂ ವ್ಯೂಸ್ ಕಮ್ಮಿ ಬರ್ತಾವೆ ಅಕ್ಕ ತಂಗಿಗೆ, ಹೀಗಾಗಿ ಮಾಡೋಕ್ಕೆ ಬೇಜಾರಾಗತೈತಿ. ಎಷ್ಟು ಕಷ್ಟಪಟ್ಟು ಮಾಡಿರೂ ವ್ಯೂಸು ಭಾಳ ಕಮ್ಮಿ ಬರತ್ತವ. ಹಾಗಾಗಿ ನಾನು ಅಕ್ಕ ತಂಗಿ ಬಿಟ್ಟು ತಾಯಿಲ ತಬಲಿ ಅಷ್ಟೇ ಮಾಡ್ತಾಯಿದ್ದೆ ಬೇಜಾರನ್ನಿಸಿ. ಇದನ್ನಕ್ಕೊಂದು ಕಂಪ್ಲೀಟ್ ಅಂತ ಕೊಟ್ಟು ವೀಡಿಯೋ ಕಂಪ್ಲೀಟ್ ಅಂತ ಕೊಟ್ಟು ಈ ಕಥೆನ ಮುಗಿಸ್ಬೇಕು ಅಂದ್ಕೊಂಡೇನಿ ಅಕ್ಕ ತಂಗಿ. ಹಾಗಾಗಿ ಇದನ್ನು ಒಂದು 4 ಎಪಿಸೋಡಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಬರ್ರಿ ಕುಂಡ್ರಿ ವಿಮಲಚ್ಚವರ, ಬರ್ರಿ.
ಹ್ಞೂ ನಾ ಶಾಂತವ, ನಿನ್ನ ಮಕ್ಕ ನೋಡಿ ನನಗೆ ಭಾಳ ಬೇಸರ ಆತ. ಶಾಂತವ, ಎಲ್ಲದ ನಿನ್ನ ಮಗ ಒಂದಿಟ್ಟು ನೋಡ್ತಾನೆ.
ನೋಡೋದೇನ, ಅವ ಬರ್ತಾನೆ ರೀ, ಬರಾಕತ್ತಾನ ಇಲ್ಲಿ ಹಾಲಿ ಕುಂದ್ರಕನ ಬರ್ತಾನೆ, ಬರ್ರಿ ಕುಂಡ್ರಿ.
ಅಲ್ಲ ಶಾಂತವ, ಬಂಗಾರದಂಗೆ ಜೀವನ ಹೊಂಟಿತ್ತು ನಿಮ್ದು. ಇವಕ್ಕೇನಾಗಿತ್ತು ದಾಡಿ ಸೊಸ್ತೆರಿಗೆ ಚಂದಂಗೆ ಹೋಗ್ಬೇಕು ಇಲ್ಲ? ಅಲ್ಲ ಏನು ತಿಳಿತೈತಲ್ಲ ನಿನ್ನ ಸಣ್ಣ ಸೊಸಿಗೆ ಹಂಗೆ ಮಾಡೋದು? ಸ್ವಂತ ಅಕ್ಕನಿಗೆ ಮಕ್ಕೋಬೇಕಂತ ಕಲ್ಲ ಹೋಗ್ಯಾಕೆ ಹೋಗಿದ್ಲಂತ ಹೊಟ್ಟೆ ಮೇಲೆ. ಅಯ್ಯೇ, ದೊಡ್ಡ ಇದು ಕುತಂತ್ರಗಳ ನಡ್ದಾವೆ ನಿಮ್ಮ ಮನೇಲೆಲ್ಲ. ನಿನಗೂ ಗೊತ್ತಿಲ್ಲ, ನಿನ್ನ ಗಂಡಗೂ ಗೊತ್ತಿಲ್ಲ, ಊರು ಜನಕ್ಕೆಲ್ಲ ಗೊತ್ತು ನೋಡು. ಸ್ವಂತ ಅಕ್ಕ ಹೊಟ್ಟೆಲಿ ಅದಾಳಂತ ಕೊಲ್ಲಕ್ಕೆ ಹೋಗಿದ್ಲಂತ ಎಲ್ಲರೂ ಸೇರಿ ನೀನು ಸಣ್ಣ ಮಗ ಮತ್ತು ದೊಡ್ಡ ಮಗ ಸೇರಿ ಅವ್ರನ್ನ ಕಿಡ್ನಾಪ್ ಮಾಡಿ ಜಾಗ ಹಿಡಿದು ಆಮೇಲೆ ಅವ್ರನ್ನ ಜೈಲ್ಗೆ ಹಾಕಿದಂತಲ್ಲ. ಇದೇನು ಚಂದ ಚಾವ್ಯೋ? ಸ್ವಸ್ಥರಾಗಿ ಮನೆ ಮಾನ ಮರ್ಯಾದೆ ಹೆಂಗೆ ಉಳಿಸ್ಬೇಕಂತ ಗೊತ್ತಾಗಿಲ್ಲ ಶಾಂತವ.
ಏನು ಮಾಡಲಿ ಬಿಡ ವಿಮಲಕ್ಕ, ಎಲ್ಲ ನನ್ನ ಹಣೆ ಬರ ನೋಡಿ. ಆಕಿಗೆ ಅನ್ನಿ ದೊಡ್ಡಕ್ಕಿಗೆ ಈ ಮಕ್ಕಳು ಹುಟ್ಟಾನ ನನ್ನ ಮಗಗೆ ಆಕ್ಸಿಡೆಂಟ್ ಆತು, ಈ ಮಕ್ಕಳ ಕಾಲ್ಗುಣ ಸರಿ ಇಲ್ಲ ಅಂತೇಳಿ ಅಷ್ಟ ಅಂದದಕ್ಕೆ ಸಿಟ್ಟು ಮಾಡ್ಕೊಂಡು ಮನೇನ ಬಿಟ್ಟು ಹೋಗ್ಯಾಳ. ಮತ್ತು ಅಷ್ಟಿದ್ದಕ್ಕೆ ನಾ ಯಾಕೆ ಕರಿಲಿಕ್ಕಿನ? ಆಕಿಗೆ ಅಷ್ಟು ಹಠ ಆಯ್ತಂದ್ರೆ ನನಗೂ ಒಟ್ಟ ಹಠ ಐತಿ ಅವ್ರ ಅತ್ತಿನ. ಅದಕ್ಕೆ ಸುಮ್ಮನೆ ಇದ್ದನ್ನ, ಅದಕ್ಕೆ ಹೋದ್ರೆ ಹೋಗೋಳ ಅಂತ ಸುಮ್ಮನೆ ಇಷ್ಟು ದಿನ ಆತು ನೋಡು, ಒಂದಿನ ಫೋನ್ ಹಚ್ಚಿ ಅತ್ತಿ ಹೆಂಗ್ರಿ ಮೈದ್ನ ಹೆಂಗದಾನ, ನೀವು ಹೆಂಗದರಿ, ಏನೇನೂ ಇಲ್ಲ. ಹ್ಞೂ ಆರಾಮ್ ಗಂಡ ಹೆಂಡತಿ ಮಕ್ಕಳು ರಾಜ ರಾಣಿ ಥರ ಆರಾಮ್ ಅದಾರ ಅವ್ರು. ಅವರು ತವ್ರ ಮನೆಯಿಂದ ಐಸಾರಮ್ಮೆ ಬರ್ತೈತಿ, ಏನು ಚಿಂತಿಲ್ಲ ಮಗಳಿಗೆ. ಹಿಂಗಾಗಿ ಆರಾಮ್ ಸರಿ ಕುಂತಿರ್ತಾವ ಅವಳು. ಇಷ್ಟೆಲ್ಲ ಜೀವನ ನೋಡಿ ಯಾರು ನಮ್ದು ನೋಡ್ತಾರ?
ಹೌದು ಬಿಡುವ, ಎಲ್ಲ ತಿಳಿದು ನೋಡಿ ಮಾಡಬೇಕು. ಈ ರೀತಿ ಮಾಡಿದ್ರೆ ಹೆಂಗೆ? ಸ್ವಸ್ಥ್ಯಾರನ್ನ ಆರಿಸ್ಬೇಕಾರ ಭಾಳ ಕಷ್ಟಪಡಬೇಕು. ಆ ಊರು ಈ ಊರು ಎಲ್ಲ ತಿರುಗಿ ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಸ್ವಸ್ಥ್ಯಾರನ್ನ ಮಾಡ್ಕೊಂಬರ್ಬೇಕು. ಇಲ್ಲಾಂದ್ರೆ ನಾಳೆ ನಾವು ತುತ್ತುಕುಳಿಗೆ ಬರಾಕೆ ನೋಡು, ಹಂಗಾಕತಿ. ನಾನು ನಿಮ್ಮ ಮನೆ ನೋಡಿ ಅಂತೀನಿ ಅವ್ವ, ಏನು ಶಾಂತವನ ಮನೆ, ಏನು ಅಶೋಕ್ ದಿವಾನ್ ಅವ್ರ ಮನೆ ಬಂಗಾರ ಹಂಗೈತಿ, ಮಕ್ಕಳು ಸ್ವಸ್ಥ್ಯಾರು ಹಂಗೆ ಅದಾರು. ಆಮೇಲೆ ಅವ್ರ ಬಂಗಾರದ ಅಂಗಡಿ ಎಷ್ಟು ಚಲೋ ನಡೆಯತತಿ, ಎಲ್ಲ ಚಲೋ ಆತು ಬಿಡು, ಚಲೋದಂಗೆ ಅದಾರಲ್ಲ ಅಂತ ಅನ್ಕೊಡ್ದ ಸೊಸೆ ಒಂದು ನೋಡ್ರಿ ಸಾಂದ್ ಹಿಂಗೆ ಮಾಡಿಡ್ತು. ಏನು ಮಾಡ್ತಿ, ತಿನ್ನದಾರ್ದ ಎಳೆ ಅದ್ರದ್ದು ತಿನ್ನೋದು ಬಿಟ್ಟು ಹೋಗಿ ಜೈಲಾಗ ಕೂತಂದ್ರೆ ತಿನ್ಲಾರ್ದ ಎಳೆ ಅಲ್ಲ.
ಹೌದಾ ಯವ್ವ, ಹೌದು. ಏನು ಮಾಡೋದು ಬಿಡ ವಿಮಲಕ್ಕ, ರಗಡ ಹೋಗ್ಬಿಟ್ಟೈತೆ ನನಗರ. ಯಾವಾಗ ಹೋಗಿ ನನ್ನ ಮಗಗೆಲ್ಲ ನೆನ್ಪು ಬಂದು ಯಾವಾಗ ಆರಾಮ್ ಸರಿ ಇದ್ದಾನು ಮೊದ್ಲಿನಂಗೆ ಅಂತ ಅನಿಸ್ಬಿಟ್ಟೈತೆ ನೋಡು. ಸ್ವಸ್ಥಾರ ಮಾಡ್ಕೊಂಡು ಮಾಡ್ಕೊಂಡು ನಿಗ್ರಹನ ತಪ್ಪಾತಂಗೆ. ಆ ದೊಡ್ಡ ನೋಡ್ರ ಹಂಗೆ, ಇದು ನೋಡ್ರೆ ಹಿಂಗೆ, ಅಯ್ಯೋ ಭಾಳನ ಸಾಕಾಗಿ ಹೋಗೈತಿ ಯವ್ವ. ಛೀ ಛೀ ಛೀ, ಜಲಮ್ಕ ಒಂದೀಟು ಬೇಸರ ಅದನು ಅನ್ನೋದಿಲ್ಲ ಇಲ್ಲ.
ಅಂಟಿರಿ ಅಂಟಿರಿ.
ಓ ಹೇಳಪ್ಪ.
ನೀನು ಕರಿಯತ್ತಿಲ್ಲ ಅವ, ನಾನು ಕರಿಯತಾನ ಅಂತೀರಿ ಅಂತ. ನಾನು ಹೊರಗೆ ನೆಕ್ಕಿ ಮಾಡಿಬಿಟ್ಟಾನವ.
ಅಯ್ಯೋ ಶಿವನ, ಅದೇನಂತೀಯೋ ಹೆತ್ತ ಮಗ ಅಂಟಿರಿ ಅಂದ್ರೆ ಕರಳು ಕಿತ್ತದಂಗೆ ಬರಲ್ಲ, ಏನೇ ಇದು ಅಂಟಿರಿ ಅನ್ನತನ?
ಏನು ಮಾಡೋದು, ಹಿಂದಿನ ನೆನಪೆಲ್ಲ ಹಾರಿಬಿಟ್ಟಾನ. ಈಗ ಅಂತೀರಿ ಅನ್ಬೇಡ, ನೀನು ಸುಮ್ಮನೆ ಇದ್ದು ಬಿಡು ಅಂದ್ರೆ ಅವಾಗ ಇನ್ನೂ ಸಿಟ್ಟು ಬರ್ತೈತೆ ನನ್ನ ಮೇಲೆ. ನನ್ನ ಮೇಲೆ ನೆನಪು ಬರಬೇಕು, ನೆನಪಿನ ಶಕ್ತಿ ಬರಬೇಕು ಅಂದ್ರೆ ಒಂದು ಸ್ವಲ್ಪ ಹ್ಞೂ ಏನಂತಲ್ಲ, ಅದಕ್ಕೆ ಹ್ಞೂ ಅನ್ಬೇಕಾಗೈತೆ ನಾನು. ಅಲ್ಲ, ಅಷ್ಟು ಮಾಡಿಬಿಟ್ರೆ ಒಂದು ನೆನಪಿನ ಶಕ್ತಿ ಹೊರಗೆ ಬಂತಂದ್ರೆ ನಾವು ಆರಾಮ ಇರ್ಬೋದಲ್ಲ. ಅದ ಒಂದು ನೋಡುವ ವಿಮಲಕ್ಕ, ನಿಂಗೆ ಒಂದು ಕೈ ಮುಗಿದು ಕೇಳ್ಕೊತಾನೆ, ಎರಡನೇ ಸಂಬಂಧ ಆದರೂ ಪರವಾಗಿಲ್ಲ, ಆದ್ರೆ ಹುಡುಗಿ ಮಾತ್ರ ಒಂದನೇ ಸಂಬಂಧ ಇರಲಿ, ಇವಾಗ ಎರಡನೇ ಸಂಬಂಧ ಆದ್ರೂ ಪರವಾಗಿಲ್ಲ. ಮತ್ತೆ ಅದಕ್ಕೆ ನೋಡು, ಚಲೋ ಹುಡುಗಿ ನೋಡಿ ಮದುವೆ ಮಾಡಿಬಿಡ್ಲ. ಇವಾಗೇನು ಕಮ್ಮಿ ಆಗೈತವ ನನ್ನ ಮಗ ಇಂಜಿನಿಯರ್ ಅದಾನ, 70,000 ರೂಪಾಯಿ ಪಗಾರ ಐತಿ, ದೊಡ್ಡ ಮನೆ, ಆಸ್ತಿ ಅಂತಸ್ತು ಎಲ್ಲ ಐತಿ. ನೋಡಿ ಕೆಲಸ ಇದನ್ನು ಮಾಡಕ್ಕೆ ಬರ್ತೈತಿ, ನಿನಗೂ ಅಷ್ಟು ರೊಕ್ಕ ಕೊಡ್ತೀವಿ. ನೋಡಿ ಚಲೋ ಮನೆತನದ ಹುಡುಗಿನ ಮದುವೆ ಮಾಡ್ರೆ ನಾನು 1 ಲಕ್ಷ ರೂಪಾಯಿ ಕೊಡ್ತೇನೆ ನೋಡುವ ನಿಂಗೆ.
ಏನು 1 ಲಕ್ಷನಾ? ಅಯ್ಯೋ ದೇವ್ರೇ, ಈಗಿನ ಕಾಲದಾಗ ನಾ ಮದುವೆ ಅಕ್ಕ ನೀ ಮದುವೆ ಅಕ್ಕ ನಂಗೆ ನಿಂತಿರ್ತಾರೋ, ನೀನೇನು 1 ಲಕ್ಷನ ಹುಂಚಿ ಪಿಕ್ಕ ಕೊಟ್ಟಂಗೆ ಕೊಡ್ತಾ ಇದೆಯಾ? ಸರಿ ಬಿಡು ಆಯ್ತು, ನನಗೆ 1 ಲಕ್ಷ ರೂಪಾಯಿ ಕೊಡ್ತೀಯ ಅಂದ್ರೆ ಕುಂದ್ರಾಕ ಬರ್ದ್ರು ಹೋಗಿ ಚಲೋ ಇದೆ ಎಲ್ಲದಾರ ಅಂದ್ರೆ ಹುಡುಕ್ತೀನಿ ನಾನು.
ಅಷ್ಟು ಮಾಡಿ ಪುಣ್ಯ ಕಟ್ಕೊಡುವ. ಒಂದು ಚಲೋ ಹುಡುಗಿ ಹುಡುಗಿ ನೋಡಿ ಮದುವೆ ಮಾಡಿಬಿಡು, ಅಷ್ಟೇ ಸಾಕು, ಬೇರೆ ಏನು ಬೇಡ ನಮ್ಗೆ.
ಆಂಟಿ, ನನ್ನ ಫೋನ್ ಎಲ್ಲೈತ್ರಿ?
ಏನಪ್ಪ ಅಂಟಿ ಅಲ್ಲ ನಿಮ್ಮ ಅವ್ವಕ್ಕೆ ಅಮ್ಮ ಅನ್ನು.
ಏ ಆಂಟಿ ರೀ, ಸುಮ್ಮನೆ ರೀ, ಸಿಕ್ಕವ್ರನ್ನೆಲ್ಲ ಅಮ್ಮ ಅನ್ನೋಕ್ಕಾಗತ್ತನ? ನಮ್ಮಮ್ಮ ಎಲ್ಲೋ ಸಂತಿಗೆ ಹೋಗಿದಾರಂತ ಬರ್ತಾರೆ, ನಾನು ಮಾತ್ರ ಇವ್ರನ್ನ ಅಂಟಿನಾದ್ರು ಕರೆಯೋದು.
ನೋಡಿದೆ ಚಿಗುವ, ಒಂದು ಹೇರಿ ಯಾರು ಮಾತಾಡ್ತಾನ ಅವನು. ಅದಕ್ಕೆ ನಾನು ಸುಮ್ಮನಾಗಿದ್ದೇನೆ, ಎಲ್ಲೂ ಕರ್ಕೊಂಡು ಹೋಗತ್ತಿಲ್ಲ, ಎಲ್ಲೂ ಬರತ್ತಿಲ್ಲ, ಇವನ್ನ ನೋಡ್ಕೊಂತ ಇವನ್ನ ಇದನ್ನ ಮಾಡ್ಕೊಂತ ಇಲ್ಲೇ ಇದ್ದು ಬಿಡ್ಬೇಕಂತಂತದೆ. ಅದಕ್ಕೆ ನೀವು ಒಂದು ಚಲೋ ಹುಡುಗಿ ನೋಡು, ಹೆಂಗೋ ಈಗೂ ನೆನಪಿನ ಶಕ್ತಿ ಇಲ್ಲ, ಮದುವೆ ಮಾಡಿಬಿಡೋಣ. ಡೈವರ್ಸ್ಕಂತೂ ಇದನ್ನ ಮಾಡಿದ ಆಕಿಗೆ, ಆಕಿನೂ ಸಹಿ ಮಾಡಿ ಕಳ್ಸಿದಾಳ ಐತ್ ಮನ್ಯಾಗ. ಅದನ್ನ ಕೋರ್ಟ್ನಿಂದ ಇನ್ನೊಂದು 6 ತಿಂಗಳ ಅದು ಆರ್ಡರ್ ಬರಕ, ಹಂಗಾಗಿ ಸ್ವಲ್ಪ ಟೈಮ್ ತಗೋತೈತೆ ಅಂತಂದಾರ, ನೋಡೋಣ.
ಅಲ್ಲ ಶಾಂತಕ್ಕ, ಇನ್ನೇನು ಮದುವೆ ಅಂತೂ ಆಗಿ ಹೋಗೈತೆ, ಆ ಸೊಸೆಗೂ 2 ಮಕ್ಕಳದು, ಅವ್ರದ್ದು ಜೀವನ ನಡ್ಯಾಕೈತಿ. ಸುಳ್ಳು ಇವಂಗೆ ಯಾಕೆ ಬೇರೆ ಮದುವೆ ಮಾಡ್ತಿ? ನೋಡಿ ಆಕಿನ ಬೇಲ್ ಕೊಟ್ಟು ಕರ್ಕೊಂಬಂದು ಜೀವನ ಮಾಡಕ್ಕೆ ಬಿಟ್ಬಿಡ್ಬೇಕಲ್ಲ. ಎಷ್ಟು ಕೆಟ್ಟ ಆದರೂ ಒಳ್ಳೆ ಮನಸ್ಸು ಅನ್ನೋದು ಇರ್ತೈತಿ, ಏನೋ ತಿಳುವಳಿಕೆ ಇಲ್ದ ತಪ್ಪು ಮಾಡಿರ್ತಾರೆ, ಕ್ಷಮಿಸಿ. ನಾವು ಇನ್ನೊಂದು ಮದುವೆ ಮಾಡ್ಕೋದಕ್ಕಿಂತ ಇದನ್ನು ತೊಗೊಂಬಂದು ಗಂಟಾಕಿರ ಈಗ ಇನ್ನೊಂದು ಬಂದದ್ದು ಇದಕ್ಕೆ ಕೆಟ್ಟಿತ್ತಂದ್ರೆ ಏನು ಮಾಡ್ತಿ ಶಾಂತಕ್ಕ?
ಹೌದಾ ವಿಮಲಕ್ಕ, ಏನು ಮಾಡೋದು, ನನಗೆ ಅದೇ ಚಿಂತೆ ಹತ್ಬಿಟ್ಟೈತಿ. ಈಗ ಬರೋದು ಈಗಿದ್ದದ್ದು ಇದು ಹಿಂಗೆಲ್ಲ ಊರೆಲ್ಲ ರಾಡಿ ಮಾಡಿ ಹೋತು ನಮ್ಮ ಮಾನ ಮರ್ಯಾದೆ. ಈಗ ಇನ್ನೊಂದು ಬರೋದು ಹೆಂಗೆ ಬರ್ತೈತೋ ಅನ್ನೋ ದಾರಿನ ಕಾಯಕತ್ತಾನ, ಏನು ಮಾಡ್ಬೇಕನ್ನೋ ತಿಳಿವಾತ್ ನನಗೆ.
ಹೌದು ಬಿಡುವ, ಹುಷಾರಾಗಿರು. ಇಂಥ ಮಗನ ಕಟ್ಕೊಂಡು ಜೀವನ ಮಾಡೋದು ಭಾಳ. ಎಲ್ಲಿ ನಿನ್ನ ಗಂಡ ಮನೇಲಿ ಯಾರು ಕನ್ನತಲೆ ಕೆಲಸದವರು?
ನನ್ನ ಗಂಡ ಎಲ್ಲಿರ್ತಾನ? ಆ ಮಗ ನೋಡ್ರ ಹೆಂಡತಿ ಬಾಲ ಬಿಟ್ಕೊಂತ ಹೋದ, ಈ ಮಗ ನೋಡಿದ್ರೆ ಹೆಂಡತಿ ನೆನಪಿನ ಆಕ್ಸಿಡೆಂಟ್ ಮಾಡ್ಕೊಂಡು ಹಿಂದಿನೆಲ್ಲ ಮರ್ತು ಹೋದ. ನನ್ನ ಗಂಡನ ಒಬ್ಬ ದುಡಿಬೇಕಲ್ಲ, ಏನು ಮಾಡೋದು, ದನದ ಎತ್ತಿದಂಗೆ ದುಡ್ದ ದುಡತತಿ ದುಡ್ದ ದುಡಿಯತತಿ, ನೆಮ್ಮದಿ ಅನ್ನೋದೇ ಇಲ್ಲ ಈ ವಯಸ್ಸಿನಾಗು.
ಹೌದು ಬಿಡವ, ಹುಷಾರಾಗಿರು, ಮಗನ ಹುಷಾರಾಗಿ ನೋಡ್ಕೋ. ನಾನು ಸ್ವಲ್ಪ ಕೆಲಸ ಐತೆ ಬರ್ತೇನೆ, ಮತ್ತೆ ಯಾವಾಗಾರ ಬಂದಾಗ ಬೆಟ್ಟಕ್ಕನಂತ ಹೋಗ್ಲೇನ?
ಆಯ್ತು ತಗೋ ವಿಮಲಕ್ಕ, ಹೋಗ್ ಬಾ.
ಬರ್ತೀನಿ ಪಾರಾಜು, ಆರಾಮಿರು. ಹೋಗತ್ತಿಂದ ಊಟ ಮಾಡಿ ಉಂಡು ತಿಂದು ದಗದ ಮಾಡು. ಏನು ಹಂಗೆ ಕುಂಡ್ರಬೇಡ, ಹಿಂದಿನ ನೆನಪಿಲ್ಲ ಅಂತೇಳಿ.
ಇಲ್ರಿ ಇಲ್ಲ, ನಾನೇ ಹಾಕೊಂಡ್ರಲಿ. ಇವ್ರು ಯಾರು ಏನೋ ನಂಗೆ ಗೊತ್ತಿಲ್ಲ, ಅದಕ್ಕೆ ಕೂನು ಇರೋಕ್ಕಿಲ್ಲ. ಸುಮ್ಮ ಕರ್ಕೊಂಬಂದಿಟ್ಟಾರ ಆಯಿತು. ಎಲ್ಲದಕ್ಕೂ ನಾನು ರೊಕ್ಕ ಕೇಳ್ತೇನೆ, ಅಲ್ಲಿ ರೊಕ್ಕ ಕೊಡ್ತಾರೆ ತೊಗೊಂಡು ಹೋಕ್ಕೇನಿ ಅಷ್ಟೇ. ಅದೇನು ನನಗೆ ಗೊತ್ತಿಲ್ಲ, ನನಗೆ ರೊಕ್ಕ ಎಲ್ಲಿಂದ ಬರ್ತಾವಂತೂ ಗೊತ್ತಿಲ್ಲ, ಎಲ್ಲಿಂದ ಬಿಡ್ತಾವಂತೂ ಗೊತ್ತಿಲ್ಲ. ನಂಗೆ ಒಟ್ಟು ಕೊಡ್ತಾರೆ, ನಾ ಹೋಕ್ಕೇನಿ.